Welcome to my channel. Amruthadhaare ಧಾರಾವಾಹಿಯಲ್ಲಿ ಮನೆ ಕಟ್ಟಿರುವ ಖುಷಿಯಲ್ಲಿರುವ ಜೀವನ್ನ ಇನ್ನೊಂದು ಮುಖ ಬಹಿರಂಗವಾಗಿದೆ. ಮಹಿಮಾಳ ಜೊತೆ ಕೆಟ್ಟದಾಗಿ ವರ್ತಿಸುತ್ತಾನೆ. ಈತನ ಅಹಂ, ಕೊಬ್ಬು ನೋಡಿ ಮಹಿಮಾ ರೋಸಿದ್ದಾಳೆ. ಇಲ್ಲಿ ನೋಡು ಫೋಟೋ ಎಷ್ಟು ಲವ್ಲಿಯಾಗಿದೆ ಎಂದು ಜೀವ ಹೇಳುತ್ತಾನೆ. ಫೋಟೋ ಲವ್ಲಿ ಆಗಿದ್ರೆ ಏನು ಬಂತು, ಲೈಫ್ ಲವ್ಲಿಯಾಗಿರಬೇಕು ಎಂದು ಮಹಿಮಾ ಹೇಳುತ್ತಾಳೆ. ಇಲ್ಲಿ ಜೀವನ್ ಗೃಹ ಪ್ರವೇಶದ ಫೋಟೋಗಳನ್ನು ನೋಡಿ ಸಂಭ್ರಮಿಸುತ್ತಾ ಇದ್ದಾನೆ. ಆದರೆ ಮಹಿಮಾಳಿಗೆ ಈತನ ಬದಲಾದ ವರ್ತನೆ ಇಷ್ಟವಾಗಿಲ್ಲ. ಏನು ಹೇಳ್ತಾ ಇದೀಯಮ್ಮ ನೀನು, ನಾವು ನಮ್ಮ ಹೊಸ ಮನೆಗೆ ಬಂದಿದ್ದೇವೆ, ನಮ್ಮ ಬಗ್ಗೆ ನಮಗೆ ಪ್ರೌಡ್ ಫೀಲಿಂಗ್ ಇರಬೇಕು ಎಂದು ಜೀವನ್ ಹೇಳುತ್ತಾನೆ. ಆತನಿಗೆ ತನ್ನ ಸಂಪಾದನೆಯಿಂದ ಮನೆ ಕಟ್ಟಿರೋ ಖುಷಿ ಜತೆಗೆ ಅಹಂ ಕೂಡ ಇದೆ. ಕಟ್ಟಿರುವ ಈ ಮನೆಗೆ ತಾಜ್ ಮಹಲೇ ಪರ್ಚೇಸ್ ಮಾಡಿದಂತೆ ಮಾಡ್ತಾ ಇದೀಯಾ ಎಂದು ಮಹಿಮಾ ಹೇಳುತ್ತಾಳೆ. ಆಕೆಗೆ ಇಂತಹ ಆಡಂಬರ ಬೇಡ, ಪ್ರೀತಿಸುವ ಗಂಡ ಬೇಕು. ಆದರೆ ಮೊದಲಿನ ಜೀವ ಕಾಣೆಯಾದ ಫೀಲಿಂಗ್ ಇದೆ. ಆದರೆ ಇದು ನನಗೆ ತಾಜ್ ಮಹಲೇ. ಬಡವರ ಮಕ್ಕಳು ಬೆಳೆದರೆ ನಿಮ್ಮಂತಹ ಶ್ರೀಮಂತರಿಗೆ ಒಂಥರ ಉರಿ ಅಲ್ವಾ ಎಂದು ಜೀವನ್ ಹೇಳುತ್ತಾನೆ. ಈ ಮೂಲಕ ಇವರಿಬ್ಬರ ನಡುವೆ ಬಿರುಕು ಕಾಣಿಸಿಕೊಂಡಿದೆ. ಜೀವ ಏನು ಹೇಳ್ತಾ ಇದೀಯಾ ನೀನು, ತಲೆಗಿಲೆ ಕೆಟ್ಟಿದೆಯಾ ನಿನಗೆ ಎಂದು ಮಹಿಮಾ ಕೇಳುತ್ತಾಳೆ. ಶ್ರೀಮಂತಿಕೆಯನ್ನು ಬಿಟ್ಟು ಈತನ ಜೊತೆ ಬದುಕಿದ್ದರೂ ಆತನ ಮನಸ್ಸಲ್ಲಿ ಇಂತಹ ಅಭಿಪ್ರಾಯ ಇರುವುದನ್ನು ಕೇಳಿ ಅವಳಿಗೆ ಸಹಿಸಲಾಗಿಲ್ಲ. Just shut up, ಯಾರಿಗೆ ತಲೆ ಕೆಟ್ಟಿರುವುದು, ನನ್ನನ್ನು ಕಿಂಡಲ್ ಮಾಡ್ತಾ ಇದೀಯಾ ನೀನು, ನನ್ನ ಹಂಗಿನಲ್ಲಿ ಇದೀಯಾ ಮರಿಬೇಡ ಎಂದು ಜೀವನ್ ಆಕ್ರೋಶದಿಂದ ಬೊಬ್ಬೆ ಹೊಡೆಯುತ್ತಾನೆ. ತಕ್ಷಣ ಮಹಿಮಾ ಅಲ್ಲಿಂದ ಹೋಗುತ್ತಾಳೆ. ಲಗೇಜ್ ಪ್ಯಾಕ್ ಮಾಡುತ್ತಾಳೆ. ದಯವಿಟ್ಟು ನನ್ನನ್ನು ನೀವಿಬ್ಬರೂ ಕ್ಷಮಿಸಿ ಬಿಡಿ, ನನಗೆ ಈ ಮನೆಯಲ್ಲಿ ಇರಲು ಆಗುತ್ತಿಲ್ಲ ಎಂದು ಮಹಿಮಾ ತನ್ನ ಅತ್ತೆ ಮಾವನ ಕ್ಷಮೆ ಕೇಳಿ ಮನೆಯಿಂದ ಹೋಗುತ್ತಾಳೆ. ಮಹಿಮಾ ಗೌತಮ್ ಮನೆಗೆ ಅಂದರೆ ತನ್ನ ತವರಿಗೆ ಬಂದಿದ್ದಾಳೆ. ಅರೆ ಮಹಿಮಾ ಎಂದು ಎಲ್ಲರೂ ಖುಷಿಯಾಗಿರುತ್ತಾರೆ. ಗೌತಮ್ ಭೂಮಿಕಾ ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾರೆ. ಯಾಕೆ ಏನಾಯ್ತಮ್ಮ ಎಂದು ಗೌತಮ್ ಕೇಳುತ್ತಾರೆ. ಏನಿಲ್ಲಣ್ಣ, I am fine ಎನ್ನುತ್ತಾಳೆ ಮಹಿಮಾ. ಎಲ್ಲರ ಮುಖದಲ್ಲಿ ಒಂದು ಅನುಮಾನ ಮೂಡಿದೆ. ಜೀವನ್ ಜೊತೆ ಜಗಳವಾಗಿದೆ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ.